Hi everyone, welcome back to Roopashetty Kannada vlogs. ಇವತ್ತು ಈಸಿಯಾಗಿ ಮನೆಯಲ್ಲೇ ನಾವು ಹೇರ್ ಪ್ಯಾಕ್ ಯಾವ ಥರ ಮಾಡ್ಕೊಳೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಈಸಿಯಾಗಿ ನಮಗೆಲ್ಲ ಐಟಮ್ಸು ನಮ್ಮ ಮನೆಯಲ್ಲೇ ಸಿಗುತ್ತೆ. 1 ಸ್ಪೂನಷ್ಟು ಅಗಸೆ ಬೀಜ ಹಾಗೂ ಸ್ವಲ್ಪ ಮೆಂತೆಕಾಳು ಹಾಗೂ ಒಂದು ಸ್ವಲ್ಪ ಅಕ್ಕಿ, ಇವನ್ನ ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಒಂದು 2 ಲೋಟ ನೀರು ಹಾಕಿದ್ದೀವಪ್ಪ ಅಂದರೆ ಒಂದು ಹಾಫ್ ಲೋಟ ಆಗುವಷ್ಟು ಜೆಲ್ ಕ್ರಿಯೇಟ್ ಆಗೋವರೆಗೂ ನಾವು ಚೆನ್ನಾಗಿ ಕುದಿಸ್ಬೇಕು. ಅಷ್ಟು ಆದಮೇಲೆ ಅದನ್ನು ನಾವು ಫಸ್ಟು ಫಿಲ್ಟ್ರ್ ಮಾಡ್ಕೋಬೇಕು. ಆ ಥರ ಫಿಲ್ಟ್ರ್ ಆದಮೇಲೆ ಅದು ನೀರು ನೀರೇ ಕಾಣಿಸುತ್ತೆ. ಒಂದು 5 ಮಿನಿಟ್ಸ್ ಆದಮೇಲೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಏನಾಗುತ್ತೆ, ಅದು ಜೆಲ್ಲಾಗಿ ಕನ್ವರ್ಟ್ ಆಗುತ್ತೆ. ನಾವು ಈ ಥರ ಫಿಲ್ಟ್ರ್ ಮಾಡ್ಕೊಂಡಿರೋ ಅಂಥ ಜೆಲ್ನ ಚೆನ್ನಾಗಿ ನಾವು ಫಸ್ಟು ಚಿಕ್ಕೆಲ್ಲ ಬಿಡಿಸ್ಕೋಬೇಕು. ನಮ್ಮ ಹೇರ್ಸು ನಾವು ಚಿಕ್ಕೆಲ್ಲ ಬಿಡಿಸ್ಕೊಂಡು ಆದಮೇಲೆ ರೂಟಿಂದನೂ ಚೆನ್ನಾಗಿ ನಾವು ಅಪ್ಲೈ ಮಾಡ್ಕೋಬೇಕು. ಆ ಥರ ಅಪ್ಲೈ ಮಾಡಿಕೊಂಡು 1 ಅವರ್ ಆದಮೇಲೆ ನಾವು ಹೆಡ್ ಬಾತ್ ಮಾಡಿದ್ರೂ ಸಾಕು. ಹೇರ್ಸ್ ಅಂತೂ ಎಷ್ಟು ನಮಗೆ ಹೇರ್ ಫಾಲ್ ಆಗೋದೆಲ್ಲ ಕಂಟ್ರೋಲ್ ಆಗುತ್ತೆ. ಇದು ನಾನು ವೀಕ್ಲಿ ಒನ್ಸ್ ಮಾಡ್ತೀನಿ, ಅದರಿಂದ ಯಾವುದೂ ಸೈಡ್ ಎಫೆಕ್ಟ್ ಆಗಲ್ಲ. ನೋಡಿರಿ ಎಷ್ಟು ತಿಕ್ಕಾಗಿ ಬೆಳೆಯುತ್ತೆ ನಮ್ಮ ಹೇರು, ಭಾಳ ಚೆನ್ನಾಗಿರುತ್ತೆ. ನಾವು ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮೂರಲ್ಲೇ ಇರುವಂಥ ಚಳ್ಳಕೆರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಭಾಳ ಚೆನ್ನಾಗಿ ಪೂಜೆ ಆಗುತ್ತೆ. ಇವತ್ತು ಸಹ ನಮ್ಮ ಸ್ಕೂಲಲ್ಲಿ ಹಾಫ್ ಡೇ ಇತ್ತು, ಭಾಳ ನಿಧಾನಕ್ಕೆ ಹೋಗಿ ಬಂದ್ವಿ. ಪೂಜೆ ಅಂತೂ ಭಾಳ ಚೆನ್ನಾಗಾಯಿತು. ಈ ದೇವಸ್ಥಾನ ಬಂದುಬಿಟ್ಟು ಬಳ್ಳಾರಿ ರೋಡಲ್ಲಿ ಲೊಕೇಟ್ ಆಗುತ್ತೆ. ಎಷ್ಟು ಜನ ಇರ್ತಾರೆ ಅಂದರೆ ಹೇಳೋಕ್ಕೆ ಆಗಲ್ಲ. ಪೂಜೆನೂ ಅಷ್ಟೇ ಭಾಳ ಚೆನ್ನಾಗಿ ನಡೆಯುತ್ತೆ. ಮತ್ತು ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ತಾರೆ. ನಾವು ಏನಾದರೂ ಸಂಕಲ್ಪ ಮಾಡಿಕೊಂಡ್ರೆ 100% ಅದು ಸಕ್ಸಸ್ ಆಗುತ್ತೆ. ನನಗೂ ಈ ಅನುಭವ ಭಾಳ ಆಗಿದೆ. ಇಲ್ಲಿ 5 ಇಯರ್ಸ್ ಒನ್ಸ್ ಅಮ್ಮನ ಜಾತ್ರೆ ನಡೆಯುತ್ತೆ. ಎಷ್ಟು ಭಕ್ತಿ ಇದೆ ಅಂದರೆ ಇಲ್ಲಿ ಭಾಳ ಭಕ್ತಿಯಿಂದ ನಡ್ಕೊಳ್ತಾರೆ ನಮ್ಮ ಚಳ್ಳಕೆರೆಯಲ್ಲಿ. ನೋಡಿ ಎಷ್ಟು ಜನ ಅಲ್ಲಿ ನಿಂಬೆಹಣ್ಣಿನ ದೀಪ ಹಚ್ತಾ ಇದ್ದಾರೆ, ಭಾಳ ಜನ ಬರ್ತಾರೆ. ನಾನು ಇದು ಆ್ಯಕ್ಚುಲಿ ಹೋಗಿರೋ ಟೈಮ್ ಅಂದರೆ ಒಂದು 11:30 ಆಗಿತ್ತು ಅನಿಸುತ್ತೆ. 11:30 ಆದ್ರೂ ಅಷ್ಟು ಜನ ಇದ್ದರು. ಈ ಥರ ಎಲ್ಲ ದೇವ್ರ ಮುಂದೆ ಫಸ್ಟು ಎಂಟ್ರೆನ್ಸಲ್ಲೇ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚಿ ಮಂಗಳಾರತಿ ಮಾಡ್ತಾರೆ. ಅಮ್ಮನೂ ಅಷ್ಟೇ ಪ್ರತಿದಿನ ಶುಕ್ರವಾರ ಮಂಗಳವಾರ ಅಂತ ಅಲ್ಲ, ಪ್ರತಿದಿನವೂ ಅಷ್ಟೇ ಕಳಕಳಿಯಿಂದನೇ ಕಾಣಿಸ್ತಾ ಇರ್ತಾರೆ. ಒಳಗಡೆ ನೋಡೋಕ್ಕೆ ಎರಡು ಕಣ್ಣು ಕಡಿಮೆ ಬೀಳುತ್ತೆ, ಅಷ್ಟು ಚೆನ್ನಾಗಿ ಅಮ್ಮನ ಪೂಜೆ ಪ್ರತಿದಿನವೂ ನಡೀತಾ ಇರುತ್ತೆ. ಬಟ್ ಸ್ಪೆಷಲ್ ಅಂದರೆ ಟ್ಯೂಸ್ಡೇ ಮತ್ತು ಫ್ರೈಡೇ. ಇದೆಲ್ಲ ಆಯಿತು. ನಾನು ಅರಿಶಿನ ಕುಂಕುಮನ ತಗೊಂಡು ಇನ್ನೇನು ಹೊರಗಡೆ ಬಂದೆ. ಹೊರಗಡೆ ಅಷ್ಟೇ ಭಾಳ ಎನ್ವಿರಾನ್ಮೆಂಟ್ ಅಂತೂ ಎಕ್ಸಲೆಂಟ್ ಇದೆ. ಅದು ಸುತ್ತ ಬರೀ ತೋಟದ ಥರ ಕಾಣಿಸುತ್ತೆ ನಮಗೆ, ಭಾಳ ಚೆನ್ನಾಗಿದೆ. ಇದಾದಮೇಲೆ ಇನ್ನೇನು ಆಫ್ಟರ್ನೂನ್ ಸ್ಕೂಲಿಗೆ ಹೊರಡಬೇಕು ಅಂತ ಹೇಳಿ ಬೇಗ ಹೊರಗಡೆ ಅಮ್ಮನ ದೇವಸ್ಥಾನದ ಮುಂದೆ ಈ ಥರ ಒಂದು ಕಂಬ ಇದೆ, ಅಲ್ಲಿನೂ ಕೈ ಮುಗಿದು ಮನೆಗೆ ಹೊರಡೋಣ ಅಂತ ಹೇಳಿ ಬಂದ್ವಿ. ಬಂದಾದಮೇಲೆ ಇನ್ನೇನು ರೆಡಿಯಾಗಿ ಸ್ಕೂಲಿಗೆ ಹೋಗೋದೊಂದೇ ಬಾಕಿ. ಇವಾಗ ಸ್ಕೂಲಿಗೆ ಹೋಗಿ ಬಂದಾದಮೇಲೆ ನಾನು ನಾಳೆ ದೋಸೆ ಮಾಡೋಣ ಅಂತ ಹೇಳಿ ಅಕ್ಕಿ ಮತ್ತು ಉದ್ದಿನಬೇಳೆ ಅದೆಲ್ಲ ನೆನೆಸಿಟ್ಟು ಹೋಗಿದ್ದೆ. ಸಂಜೆ ಸ್ಕೂಲಿಂದ ಬಂದಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡೆ. ನೀವೆಲ್ಲ ಯಾವ ಥರ ಮಾಡ್ತೀರೋ ಅದೇ ಥರನೇ ನಾನು ದೋಸೆ ಹಿಟ್ಟನ್ನ ಪ್ರಿಪೇರ್ ಮಾಡ್ಕೊಳೋದು. ಅದಕ್ಕೆ ಇನ್ಸ್ಟೆಂಟಾಗಿ ಸ್ವಲ್ಪ ಮಂಡಕ್ಕಿನ ಈ ಥರ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಗ್ರೈಂಡ್ ಮಾಡ್ಕೊತೀನಿ. ಅದನ್ನು ಹಾಕೋದ್ರಿಂದ ದೋಸೆ ಭಾಳ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಭಾಳ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಒಂದು ಲೈಕ್ ಸಹ ಮಾಡಿ. ಮತ್ತು ಒಂದು ಸ್ಪೂನ್ ಸಕ್ಕರೆನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಈ ಹಿಟ್ಟನ್ನ ಈ ಥರ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಸಿಲ್ವರ್ ಪಾತ್ರೆಯಲ್ಲಿ ಹಾಕ್ಕೋಬೇಡಿ. ನೀವು 1 ವೀಕ್ ಬೇಕಿದ್ರೂ ಫ್ರಿಡ್ಜಲ್ಲಿ ಆರಾಮ್ಸೆ ಎತ್ತಿಟ್ಕೋಬೋದು. ಸ್ಟೀಲ್ ಪಾತ್ರೆನ ಯೂಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮಂಡಕ್ಕಿ ಮಿಕ್ಸಿಗೆ ಹಾಕಿರೋದು ಹಾಗೆ ಸಕ್ಕರೆನೂ ಒಂದು ಸ್ವಲ್ಪ ಹಾಕೋದ್ರಿಂದ ದೋಸೆ ಅಂತೂ ಭಾಳ ಚೆನ್ನಾಗಿ ಬರುತ್ತೆ. ದಯವಿಟ್ಟು ನಿಮ್ಮಲ್ಲಿ ಮತ್ತೆ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ. ನಿಮಗೂ ಇಷ್ಟ ಆದರೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.